ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವ ಶಕ್ತಿ ಯೋಜನೆ ಮಹಿಳಾ ಸಬಲೀಕರಣದ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಎಂಬುದು ನಿಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಹಾಗೆಯೇ ಇದೊಂದು ಮಾನವೀಯ ನೆಲೆಗಟ್ಟಿನ ಯೋಜನೆ ಎಂಬುದು ನಿಮಗೆ ತಿಳಿದಿದೆಯೇ? ಚೂರಾದರೂ ಮಾನವೀಯತೆ ಇದ್ದವರು ಮತ್ತು ಮನುಷ್ಯರಾದವರು ಈ ಯೋಜನೆಯನ್ನ ಬೆಂಬಲಿಸಬೇಕು ಎಂಬುದು ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಮೊದಲಿಗೆ ಏನಿದು ಶಕ್ತಿ ಯೋಜನೆ ಮತ್ತು ಅದು ಹೇಗೆ ನಡೀತಾ ಇದೆ ಅಂತ ನೋಡೋಣ ಬನ್ನಿ. ಶಕ್ತಿ ಯೋಜನೆ ಅನ್ನೋದು Siddaramaiah ಅವರ ಸರ್ಕಾರ 2023ರ ಜೂನ್ ತಿಂಗಳಲ್ಲಿ ಜಾರಿಗೆ ತಂದ ಒಂದು ಮಹಿಳಾ ಪರ ಯೋಜನೆ. ಇದು ರಾಜ್ಯದ ಮಹಿಳೆಯರು ಯಾವುದಾದರೂ ಸರ್ಕಾರಿ ಗುರುತಿನ ಚೀಟಿಯನ್ನ ತೋರಿಸಿ ನಿಗದಿತ ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣಿಸುವ ಯೋಜನೆಯಾಗಿದೆ. ಅಧಿಕೃತ ಮಾಹಿತಿಯ ಪ್ರಕಾರ 2024ರ ಮೇ 1ರವರೆಗೆ ಶಕ್ತಿ ಯೋಜನೆಯ ಅಡಿ 200 ಕೋಟಿ ಪ್ರಯಾಣಗಳನ್ನ ಮಹಿಳೆಯರು ಪೂರೈಸಿದ್ದಾರೆ. ಸರಿ ಸುಮಾರು 5,000 ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಪ್ರಯಾಣ ಮಾಡಿದ್ದಾರೆ. ಅಷ್ಟೂ ದುಡ್ಡನ್ನ ರಾಜ್ಯ ಸರ್ಕಾರವೇ ಭರಿಸಿದೆ ಅನ್ನೋದು ನಿಮ್ಗೆ ಗೊತ್ತೇ. ಈ ಯೋಜನೆ ಜಾರಿಯಾದ ನಂತರ ಸಾರ್ವಜನಿಕ ಸಾರಿಗೆಯಲ್ಲಿ ಪ್ರಯಾಣಿಸುವವರ ಸಂಖ್ಯೆ 23%ರಷ್ಟು ಏರಿಕೆಯಾಗಿದೆ ಅಂತ 2023ರ ಜೂನ್ ವೇಳೆಗೆ ವರದಿಯಾಗಿತ್ತು. ಇದರಿಂದ ಶಕ್ತಿ ಯೋಜನೆ ಯಶಸ್ವಿಯಾಗಿದೆ ಮತ್ತು ಜನರು ಇದರ ಪರವಾಗಿ ಸ್ಪಂದಿಸುತ್ತಿದ್ದಾರೆ ಎಂಬುದನ್ನ ನಾವು ಅರ್ಥೈಸಬಹುದಾಗಿದೆ. ಇನ್ನೊಂದು ರೀತಿಯಲ್ಲಿ ಯೋಚಿಸಿ ವೀಕ್ಷಕರೇ, ಈ 23%ರಷ್ಟು ಪ್ರಯಾಣಿಕರು ಹಿಂದೆ ಯಾವುದ್ರಲ್ಲಿ ಪ್ರಯಾಣಿಸ್ತಾ ಇದ್ರು? ನೀವು ಹೇಳ್ಬಹುದು, ಸ್ವಂತ ವಾಹನ ಇರುವ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಈಗ ಪ್ರಯಾಣಿಸ್ತಿದ್ದಾರೆ ಅಂತ. ಆದ್ರೆ ಸ್ವಂತ ವಾಹನ ಇರುವ ಎಷ್ಟು ಮಹಿಳೆಯರು ಇದ್ದಾರೆ? ಅಥವಾ ಶಕ್ತಿ ಯೋಜನೆ ಜಾರಿಯಾದ ನಂತರ ರಸ್ತೆಗಳಲ್ಲಿ ತಮ್ಮದೇ ವಾಹನಗಳಲ್ಲಿ ಓಡಾಡುವಂತಹ ಮಹಿಳೆಯರು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆಯೇ? ಇಲ್ಲ ಅಲ್ವೇ? ಹಾಗಾದ್ರೆ ಶಕ್ತಿ ಯೋಜನೆಯ ನಂತರ ಹೆಚ್ಚಾದ 23%ರಷ್ಟು ಪ್ರಯಾಣಿಕರು ಈ ಹಿಂದೆ ಹೇಗೆ ಪ್ರಯಾಣಿಸ್ತಾ ಇದ್ರು? ಇದನ್ನ ನಾವು ಅಧ್ಯಯನ ಮಾಡಬೇಕು ಅಲ್ವೇ? ಅಧ್ಯಯನ ಅಲ್ಲದಿದ್ದರೂ ಶಕ್ತಿ ಯೋಜನೆಯ ನಂತರ ನಮ್ಮ ಸುತ್ತಮುತ್ತಲಿನ ಸಮುದಾಯವನ್ನ ಸೂಕ್ಷ್ಮವಾಗಿ ಮತ್ತು ಮಾನವೀಯವಾಗಿ ನೋಡಿದ್ರೆ ನಮ್ಗೆ ಇದರ ಸತ್ಯಾಸತ್ಯತೆ ತಿಳಿಯುತ್ತೆ. ಸಮಾನ ಕೆಲಸಕ್ಕೆ ಸಮಾನ ವೇತನ ಇಲ್ಲದೆ ಗಂಡು ಹೆಣ್ಣಿನ ನಡುವೆ ಅಸಮಾನತೆ ತೋರುವ ನಮ್ಮ ಪುರುಷ ಪ್ರಧಾನ ಸಮಾಜದ ಲಕ್ಷಾಂತರ ಮಹಿಳೆಯರು ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡೇ ಕೆಲಸಗಳಿಗೆ ಹೋಗ್ತಾ ಇದ್ರು. ಬಸ್ಗಳಲ್ಲಿ ಪ್ರಯಾಣಿಸಿದ್ರೆ ತಮ್ಗೆ ಉಳಿಯುವ ಒಂದಷ್ಟು ಹಣವು ಖರ್ಚಾಗುತ್ತೆ ಎಂಬ ಕಾರಣಕ್ಕೆ ರಾಜ್ಯದ ಹಳ್ಳಿ ಮತ್ತು ನಗರಗಳಲ್ಲಿ ಕಡಿಮೆ ಕೂಲಿಗೆ ಮತ್ತು ವೇತನಕ್ಕಾಗಿ ದುಡಿಯುವ ಅದೆಷ್ಟೋ ಮಹಿಳೆಯರು ಪ್ರತಿದಿನ ನಡೆದೇ ಕೆಲಸಕ್ಕೆ ಹೋಗ್ತಾ ಇದ್ರು. ಶಕ್ತಿ ಯೋಜನೆ ಮಹಿಳೆಯರ ಈ ಕಷ್ಟವನ್ನ ನೀಗಿಸಿದೆ.
ಅವರಿಗೆ ಆರಾಮದಾಯಕ ಪ್ರಯಾಣಗಳನ್ನ ನೀಡಿದೆ. 23% ಅಂದ್ರೆ ಸಣ್ಣ ಪ್ರಮಾಣ ಅಲ್ಲ. ಅಂದಾಜು ಸುಮಾರು 65 ಲಕ್ಷ ಮಹಿಳೆಯರು ಪ್ರತಿದಿನ ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಪ್ರಯಾಣಿಸ್ತಿದ್ದಾರೆ ಎಂಬುದು ಇತ್ತೀಚೆಗಿನ ವರದಿ. ಅಂದ್ರೆ ಸುಮಾರು 15 ಲಕ್ಷ ಮಹಿಳಾ ಪ್ರಯಾಣಿಕರು ನಡೆಯುವುದನ್ನ ಬಿಟ್ಟು ಬಸ್ ಹತ್ತಿದ್ದಾರೆ. ಅದಕ್ಕೆ ಹೇಳಿದ್ದು ಸರ್ಕಾರದ ಈ ಯೋಜನೆ ಮಾನವೀಯ ಯೋಜನೆ ಅಂತ. ಮನುಷ್ಯರಾದವರು ಖಂಡಿತ ಈ ಯೋಜನೆಯನ್ನ ಬೆಂಬಲಿಸ್ತಾರೆ ಅಂತ. ಈ ಯೋಜನೆ ಲಕ್ಷಾಂತರ ಮಹಿಳೆಯರ ಸ್ವಾಭಿಮಾನ ಮತ್ತು ಘನತೆಯ ಬದುಕನ್ನ ಖಚಿತಪಡಿಸಿದೆ ಅನ್ನೋದನ್ನ ನೀವು ಒಪ್ತೀರಿ ಅಲ್ವಾ? ನಮಸ್ಕಾರ, ಮತ್ತೆ ಸಿಗೋಣ.